ಅಂದರೆ ಕರ್ನಾಟಕ ಸರ್ಕಾರವು ದಿನಾಂಕ 22/9/2025ರಿಂದ 7/10/2025ರವರೆಗೆ ಜಾತಿ ಸಮೀಕ್ಷೆ ನಡೆಸ್ತಾ ಇದೆ. ಇದು ಸ್ವಾಗತಾರ್ಹ. ಆದರೆ ನಮ್ಮ ಬ್ರಾಹ್ಮಣ ಉಪಪಂಗಡಗಳು ನಮೂದಿಸದೆ ಬರೀ ಬ್ರಾಹ್ಮಣ ಅಂತ ನಮೂದಿಸಿ ಸಂಖ್ಯೆ 218 ಈ ಫಾರ್ಮಲ್ಲಿ ಈ ಕ್ರಮ ಸಂಖ್ಯೆಯಲ್ಲಿ ನಮೂದಿಸಿ ಎಲ್ಲರೂ ಬ್ರಾಹ್ಮಣ ಅನ್ನೋದನ್ನು ಎತ್ತಿಡಬೇಕು ಅನ್ನೋದು ನಮ್ಮೆಲ್ಲರ ಒಂದು ಅಭಿಲಾಷೆ. ನಮ್ಮ ತಿಮ್ಮತ್ತಸ್ಥರು ಸೇರಿ ಎಲ್ಲರೂ ಇದೆ, ಎಲ್ಲ ನಮ್ಮ ಮಠಾಧೀಶರು ಸಹ ಇದೇ ಹೇಳ್ತಾ ಇದ್ದಾರೆ, ಬರೀ ಬ್ರಾಹ್ಮಣ ಅಂತ ಸೆನ್ಸಸ್ಸಲ್ಲಿ ನಮೂದಿಸಿ ಅಂತ ಹೇಳ್ತಾ ಇದ್ದೀವಿ. ಅದೇ ನಮ್ಮ ತಾಲೂಕಿನ ಎಲ್ಲ ವಿಪ್ರ ಬಾಂಧವರಲ್ಲಿ ಈ ಥರ ಒಂದೇ ಬ್ರಾಹ್ಮಣ ಅಂತ ನಮೂದಿಸಿ ಅಂತ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ.
ಎಷ್ಟು ಉಪಜಾತಿಗಳು ಬರುತ್ತೆ ಸರ್ ಇನ್ನು?
ಸುಮಾರು ನಮ್ಮಲ್ಲಿ 30, 35ರಿಂದ 60ವರೆಗೂ ಬರುತ್ತೆ. ಆದರೆ ಉಪಜಾತಿಗಳು ಯಾವುದೇ ಪಂಗಡಗಳು ನಮೂದಿಸದೆ ಅದರಲ್ಲಿ ಕೇವಲ ಬ್ರಾಹ್ಮಣ ಅಂತ ನಮೂದಿಸಿ ಅಂತ ನಮ್ಮಲ್ಲಿ ಎಲ್ಲ ನಮ್ಮ ವಿಪ್ರಲ್ಲಿ ತಿಮ್ಮತ್ತಸಲ್ಲಿ ಮನವಿ.